ಆತ್ಮೀಯರೇ, ಯೂಟ್ಯೂಬ್ ಚಾನಲ್ ಆತ್ಮೀಯ ಸ್ವಾಗತ. ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯನ ಎಂಬ ಪ್ರಶ್ನೆ ಎಲ್ಲ ಕಡೆ ಕಾಡುತ್ತದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಜೈಲಿನ ಲಾಂಜ್ನಲ್ಲಿ ಆರಾಮವಾಗಿ ಬಿಂದಾಸ್ ಆಗಿ ಟೀ ಸವಿಯುತ್ತಾ ಸಿಗರೆಟ್ ಸೇರುತ್ತಿರುವ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತದೆ. ಇದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ವಿಚಾರಣೆ ಕೈದಿ ದರ್ಶನ್ ರವರ ಮೇಲೆ ಚಿತ್ರದುರ್ಗದ ರೇಣುಕಾ ಸ್ವಾಮಿರವರ ಕೊಲೆ ಕೇಸ್ನ ಗಂಭೀರವಾದ ಆರೋಪವಿದೆ. ಅವರನ್ನ ಪರಪ್ಪನ ಅಗ್ರಹಾರ ಬೆಂಗಳೂರಿನ ಸೆಂಟ್ರಲ್ ಜೈಲ್ನಲ್ಲಿ ವಿ ಐ ಪಿ ಸೆಲ್ನಲ್ಲಿ ಇರಿಸಲಾಗಿದೆ. ಇದರ ನಡುವೆ ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗುತ್ತದೆ. ಹಾಗಾದರೆ ದರ್ಶನ್ ರವರಿಗೆ ನಿಜಕ್ಕೂ ಜೈಲಿನಲ್ಲಿ ವಿ ಐ ಪಿ ಟ್ರೀಟ್ಮೆಂಟ್ ನೀಡುತ್ತಿದ್ದಾರಾ, ಸ್ಪೆಷಲ್ ಸೆಲೆಬ್ರಿಟಿ ಅಂತ ರಾಜಾತಿಥ್ಯವೇನಾದ್ರು ಸಿಗುತ್ತಿದೆಯಾ ಎಂಬ ಪ್ರಶ್ನೆ ಎಲ್ಲರಲ್ಲೂ ಕಾಡುತ್ತಾ ತೊಡಗಿದೆ. ಅದರ ಎಕ್ಸ್ಕ್ಲೂಸಿವ್ ರೋಚಕ ಅಪ್ಡೇಟ್ ನಿಮ್ಮ SANDALWOOD DUNIYA PLUS YouTube ಚಾನಲ್ನಲ್ಲಿ. ಕರ್ನಾಟಕ ರಾಜ್ಯದ ಎಲ್ಲ ಪ್ರಚಲಿತ ವಿದ್ಯಮಾನಗಳಿಗಾಗಿ, ಕರ್ನಾಟಕ ರಾಜ್ಯದ ಎಲ್ಲ ಲೇಟೆಸ್ಟ್ ವಂಡರ್ಫುಲ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ SANDALWOOD DUNIYA PLUS subscribe ಆಗಿ. ದರ್ಶನ್ ರವರು ಬಿಂದಾಸಾಗಿ ಚೇರ್ ಮೇಲೆ ಸಿಗರೇಟ್ ಸೇರುತ್ತಾ ಚಾದ ಮಗ್ಗನ್ನ ಹಿಡ್ಕೊಂಡು ಅವರೊಡನೆ ಅವರ ಮ್ಯಾನೇಜರ್ ನಾಗರಾಜ್ ಇದ್ದಾರೆ. ಅವರ ಜೊತೆ ಕುಳ್ಳಾಸೀನ ಎಂಬ ರೌಡಿ ಶೀಟರ್ ಹಾಗೂ ವಿಲ್ಸನ್ ಗಾರ್ಡನ್ ನಾಗ ಎಂಬ ರೌಡಿ ಶೀಟರ್ ಕೂಡ ಭಾಗಿಯಾಗಿರುವುದು ಈ ಫೋಟೋದಲ್ಲಿ ಸ್ಪಷ್ಟವಾಗಿದೆ. ದರ್ಶನ್ ರವರು ವಿಗ್ ಧರಿಸದೇ ಇರುವುದು ಈ ಚಿತ್ರದ ಮತ್ತೊಂದು ಮೇಜರ್ ಗಮನಿಸಬೇಕಾದ ಅಂಶ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಸ್ಯಾಂಡಲ್ವುಡ್ನ ಟಾಪ್ ಮೋಸ್ಟ್ ನಟ, ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡಿದ ನಟ, ಸಾಕಷ್ಟು ಅಗಾಧವಾದ ಫ್ಯಾನ್ ಬೇಸನ್ನು ಹೊಂದಿದ್ದಾರೆ. ಅದರಲ್ಲಿ ಯಾವುದೇ ಡೌಟ್ ಇಲ್ಲ, ಎರಡನೇ ಪ್ರಶ್ನೆ ಇಲ್ಲ. ಆದರೆ ಜೈಲಿನಲ್ಲಿ ಇಂತಹ ವ್ಯವಸ್ಥೆಗೆ ಅವಕಾಶವಿದೆಯಾ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡುತ್ತಿದೆ. ಇದಕ್ಕೆ ಜೈಲಧಿಕಾರಿಗಳೇ, ಜೈಲಿನ ಸಿಬ್ಬಂದಿಗಳೇ ಉತ್ತರವನ್ನ ನೀಡಬೇಕು. ನಟ ದರ್ಶನ್ ರವರು ಟೀ ಶರ್ಟ್ ಅನ್ನ ಧರಿಸಿ ಆರಾಮವಾಗಿ ಬಿಂದಾಸಾಗಿ ರೈಟ್ ಹ್ಯಾಂಡಿನಲ್ಲಿ ಚಾದ ಕಾಫಿಯ ಮಗ್ಗನ್ನ ಹಿಡಿದುಕೊಂಡಿದ್ದಾರೆ. ಎಡಗೈಯಲ್ಲಿ ಸಿಗರೇಟನ್ನ ಹಿಡಿದು ಸೇದುತ್ತಾ ಕೂತಿದ್ದಾರೆ. ಇವರ ಜೊತೆ ಅವರ ಮ್ಯಾನೇಜರ್ ನಾಗರಾಜ್, ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ ಎಂಬ ಇಬ್ಬರು ರೌಡಿ ಶೀಟರ್ಗಳು ಇದ್ದಾರೆ. ಹಾಗಾದರೆ ಇದು ಜೈಲಿನಲ್ಲಿ ಎಲ್ಲಿದೆ ಗೊತ್ತಾ? ಜೈಲಿನಲ್ಲಿ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ದರ್ಶನ್ ಅವರು ವಿ ಐ ಪಿ ಸೆಲ್ನಲ್ಲಿದ್ದಾರೆ. ಅದರ ಪಕ್ಕವೇ ಒಂದು ಆಸ್ಪತ್ರೆ ಇದೆಯಂತೆ. ಅದರ back side video conference hall ಇದೆಯಂತೆ. ಇದರ ಹಿಂಭಾಗ ಇರುವ ಒಂದು ಪಾರ್ಕಿನ ರೀತಿಯಲ್ಲಿ ಕೂತು ಬಿಂದಾಸಾಗಿ ಎಂಜಾಯ್ ಮಾಡುತ್ತಿದ್ದಾರೆ. ಹಾಗಾದರೆ ವಿಚಾರಣೆ ದಿನ ವಿಚಾರಣೆ ದಿನ ಎದುರಿಸುತ್ತಿರುವ ಕೈದಿಗೆ ಈ ರೀತಿ ಆತಿಥ್ಯ ನೀಡುತ್ತಿರುವುದು ಎಲ್ಲರನ್ನ ಹೌಹಾರುವಂತೆ ಮಾಡಿದ.
ಹಾಗಾದರೆ ಜೈಲಿನಲ್ಲಿ ಸಿಗರೇಟ್ ಸಿಗುತ್ತದಾ ಎಂಬ ಪ್ರಶ್ನೆ ಮೂಡ್ತಿದೆ. ಈ ಫೋಟೋವನ್ನು ಕ್ಲಿಕ್ಕಿಸಿದ್ದು ಯಾರು? ಎಲ್ಲರೂ ಹೇಳುವಂತೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮೊಬೈಲ್ ಜಾಮರ್ಗಳನ್ನು ಅಳವಡಿಸಲಾಗಿದೆ. ಇದರ ನಡುವೆಯೂ ಕೈದಿಗಳಿಗೆ ಮೊಬೈಲ್ ಸಿಕ್ಕಿದ್ದು ಹೇಗೆ? ಇದನ್ನು ಕ್ಲಿಕ್ಕಿಸಿದಾದರೂ ಯಾರು? ಇದು ಹೊರಗಡೆ ಇದನ್ನು ಇಲ್ಲೆಲ್ಲಿಗೆ ಕಳಿಸಿದ್ರು ಎಂಬ ಮಾಹಿತಿ ಎಲ್ಲರನ್ನ ಪ್ರಶ್ನಾರ್ಥವಾಗಿ ಕಾಡುತ್ತದೆ. ಮೂಲಗಳ ಮಾಹಿತಿಯ ಪ್ರಕಾರ ವೇಲು ಎಂಬಾತ ಕೈದಿ ಈ ಫೋಟೋವನ್ನು ಕ್ಲಿಕ್ಕಿಸಿ ಅವರ ಹೆಂಡತಿಗೆ ವಾಟ್ಸ್ಯಾಪ್ ಮಾಡಿದನಂತೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರಿಗೆ ನಿಜವಾಗ್ಲೂ ಜೈಲಿನಲ್ಲಿ ರಾಜಾತಿಥ್ಯವನ್ನು ನೀಡುತ್ತಿದ್ದಾರಾ? ಹಾಗಾದರೆ ಅವರಿಗೆ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ನೀಡುತ್ತಿದೆಯಾ ಎಂಬ ಪ್ರಶ್ನೆಗಳಿಗೆ ಜೈಲ್ ಅಧಿಕಾರಿಗಳೇ ಉತ್ತರವನ್ನು ನೀಡಬೇಕು. ಇದು ಕರ್ನಾಟಕ ರಾಜ್ಯದಲ್ಲಿ ಒಂದು ಸಂಚವನ್ನು ಸೃಷ್ಟಿಸಿದೆ. ಹಾಗಾದರೆ ಸೆಲೆಬ್ರಿಟಿಗಳು, ಹಣವಿರುವವರಿಗೆ ಜೈಲಿನಲ್ಲಿ ವಿಶೇಷವಾದ ಸೌಲಭ್ಯಗಳು ಸಿಗುತ್ತವಾ? ಸ್ಪೆಷಲ್ ಟ್ರೀಟ್ಮೆಂಟ್ ಏನಾದ್ರು ಸಿಗುತ್ತದೆಯಾ? ಬಿ ಎಸ್ ಯಡಿಯೂರಪ್ಪನವರು ಪರಪ್ಪನ ಅಗ್ರಹಾರದಲ್ಲಿ ಇದ್ದಾಗ ಇದೇ ಬ್ಯಾರಕ್ನಲ್ಲಿ ಇದ್ದರಂತೆ. ತಮಿಳುನಾಡಿನ ಶಶಿಕಲಾ, ಜಯಲಲಿತರ ಆಪ್ತರಾದ ಶಶಿಕಲಾ ರವರು ಸಹ ಇದೇ ವಿ ಐ ಪಿ ಬ್ಯಾರಕ್ನಲ್ಲಿದ್ದರಂತೆ. ಮೂಲಗಳ ಮಾಹಿತಿಯ ಪ್ರಕಾರ ಈ ವಿ ಐ ಪಿ ಸೆಲ್ನಲ್ಲಿ ಒಂದು ಟಿ ವಿ ಇದೆಯಂತೆ, ಇಪ್ಪತ್ತು ಲೀಟರ್ನ ವಾಟರ್ can ಇರಲಿದೆಯಂತೆ, ಸಪ್ರೇಟ್ ಆದ ಒಂದು ಕೋಣೆ ಇರಲಿದೆಯಂತೆ. ಇಲ್ಲಿ ದರ್ಶನ್ ರವರು ವಾಸ್ತವ್ಯವನ್ನು ಮಾಡುತ್ತಿದ್ದಾರಂತೆ. ಎಲ್ಲ ಕೈ ಸಾಮಾನ್ಯ ಕೈದಿಗಳಂತೆ ಅವರು ಕ್ಯೂನಲ್ಲಿ ನಿಂತು ಊಟವನ್ನು, ಆಹಾರವನ್ನು ತೆಗೆದುಕೊಳ್ಳುವ ಪದ್ಧತಿ ಇಲ್ಲಿಲ್ವಂತೆ. ಅವರಿಗೆ ಸ್ವತಃ ಅವರ ಕೊಠಡಿಗೆ ಆಹಾರದ ವ್ಯವಸ್ಥೆಯನ್ನು ಮಾಡಲಾಗುತ್ತದಂತೆ. ಇದರ ಜೊತೆಗೆ ಇವರಿಗೆ ಸಿಗರೇಟನ್ನು ನೀಡುತ್ತಿರುವುದು ಬಹಳ ಪ್ರಶ್ನಾರ್ಥಕವಾಗಿ ಮೂಡುತ್ತಿದೆ. ಇದಕ್ಕೆ ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರೇ ಉತ್ತರ ನೀಡುತ್ತಾರೆ ಎಂದು ಮಾಧ್ಯಮಗಳು ಕೇಳುತ್ತಿವೆ. ಇದು ಯಾವ ಸ್ವರೂಪವನ್ನು ಪಡೆದುಕೊಳ್ಳಲಿದೆ ಎಂಬುದನ್ನು ಕಾದು ನೋಡಬೇಕು. ವಿಶೇಷವೆಂದರೆ ನಿನ್ನೆಯೇ ಪರಪ್ಪನ ಅಗ್ರಹಾರದ ಜೈಲಿನ ಮೇಲೆ C C B central crime branch ದಾಳಿಯನ್ನು ನಡೆಸಿದೆ. ಇದರ ನಡೆಯು ಇಲ್ಲಿ ಸಿಗರೇಟ್, ಡ್ರಿಂಕ್ಸನ್ನು ನೀಡುವ ಅವಕಾಶ ಹೇಗಿದೆ ಎಂಬುದು ಎಲ್ಲರನ್ನ ಪ್ರಶ್ನೆಯಾಗಿ ಕಾಡುತ್ತದೆ. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and water flowers and Kannada film industry tele serials astonishing updates Indian film industry, subscribe to YouTube channel Sandalwood Duniya Plus. ಬೇರೆ ಯೂಟ್ಯೂಬ್ ಚಾನಲ್ ಆತ್ಮೀಯ ಸ್ವಾಗತ. ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯನ ಎಂಬ ಪ್ರಶ್ನೆ ಎಲ್ಲ ಕಡೆ ಕಾಡುತ್ತದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಜೈಲಿನ ಲಾಂಜ್ನಲ್ಲಿ ಆರಾಮವಾಗಿ ಬಿಂದಾಸ್ ಆಗಿ ಟೀ ಸವಿಯುತ್ತಾ ಸಿಗರೇಟ್ ಸೇರುತ್ತಿರುವ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತದೆ. ಇದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ವಿಚಾರಣೆ ಕೈದಿ ದರ್ಶನ್ ರವರ ಮೇಲೆ ಚಿತ್ರದುರ್ಗದ ರೇಣುಕಾ ಸ್ವಾಮಿರವರ ಕೊಲೆ ಕೇಸ್ನ ಗಂಭೀರವಾದ ಆರೋಪವಿದೆ. ಅವರನ್ನ ಪರಪ್ಪನ ಅಗ್ರಹಾರ ಬೆಂಗಳೂರಿನ ಸೆಂಟ್ರಲ್ ಜೈಲ್ನಲ್ಲಿ ವಿ ಐ ಪಿ ಸೆಲ್ನಲ್ಲಿ ಇರಿಸಲಾಗಿದೆ.